ನಿಮ್ಮ ಜೀವನದ ಎಲ್ಲ ಪುಟಗಳು ಹೂವಿನ ಮಕರಂದದ ಹಾಗೆ ಸಿಹಿಯಾಗಿರಲಿ. ರಂಗು ರಂಗಿನ ಓಕುಳಿಯು ಖುಷಿಯ ರೂಪದಲ್ಲಿ ಸದಾ ನಿನ್ನ ಮುಖದ ಮೇಲೆ ರಾರಾಜಿಸುತ್ತಿರಲಿ. ನಿನ್ನ ಅಂತರಾಳದಿ ಚಿಗುರಿರುವ ಕನಸೆಲ್ಲ ಬೇಗ ಬೇಗ ಈಡೇರಲಿ. ಸುಖ, ಸಂತೋಷ, ಸಮೃದ್ಧಿ ಅನವರತ ನಿನ್ನದಾಗಿರಲಿ. ಉನ್ನತಿ, ಉಲ್ಲಾಸ, ಉತ್ಸಾಹದಿಂದ ನಿನ್ನ ಬದುಕು ಸರಾಗವಾಗಿ ಸಾಗುತ್ತಿರಲಿ. ನವಲಗುಂದ ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಅಪ್ಪಣ್ಣ ಹಳ್ಳದ್ ಅವರ ಜನ್ಮದಿನದ ಶುಭ ಕೋರುತ್ತಿರುವವರು ಜನಪ್ರತಿನಿಧಿಗಳು ಹಾಗೂ ಜನಸೇವಕರು. ನಗುತ್ತಲಿರು, ನಲಿಯುತ್ತಲಿರು ಎಂದೆಂದು, ಸುಖವಾಗಿರು, ನೆಮ್ಮದಿಯಿಂದಿರು ನೀನೆಂದು. ಸಂಕಷ್ಟಗಳ ಸರಿದೂಗಿಸುವ ಶಕ್ತಿ ನಿನ್ನಲ್ಲಿರಲಿ. ಕಷ್ಟಕಾಲದಲ್ಲಿ ಮರೆಯದಿರು ನಮ್ಮನ್ನೆಂದು. ಸಾಧನೆಯ ಹಾದಿಯ ಅತಿ ಬೇಗ ಮುಟ್ಟು ನೀನು, ಕಾಯುವೆವು ನಾವು ಎಂದು ಹಾರೈಸಿದರು. J S K Kannada news, Navalgund.